ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೀವು ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಚಪಾತಿ ಮತ್ತು ಪಲ್ಯ ಐತ್ರಿ ಅದು. ಈ ಪಲ್ಯ ಎಂಥದೈತಿ, ಆಮೇಲೆ ಈ ಪಲ್ಯ ಒಂದು ವಿಶೇಷವಾದ ಪಲ್ಯ ಐತಿ, ಆಮೇಲೆ ಚಪಾತಿನೂ ವಿಶೇಷವಾದ ಚಪಾತಿ ಐತ್ರಿ. ಮಾಮೂಲಿ ನಾವು ಮಾಡ್ತೀವಲ್ಲ ಅದಕ್ಕಿಂತನೂ ಡಿಫ್ರೆಂಟ್ ಆದಂಥ ಚಪಾತಿ ಐತಿ. ಈ ಪಲ್ಯ ಚಪಾತಿ ರೆಸಿಪಿನ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗೆ ಬಾಜು ಬರೋ ಬೆಲ್ ಗಂಟಿನೂ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ದೊಡ್ಡ ವಾಟಿ ಆಗುವಷ್ಟು ಕಡ್ಲೆಬೇಳೆ ತೊಗೊಂಡೇವ್ರಿ. ಕಡ್ಲೆಬೇಳೆ ಈಗ ನಾವು ಕುಕ್ಕರ್ಗೆ ಹಚ್ಚಾಕತ್ತೀವಿ. ಇದಕ್ಕೆ ಒಂದೆರಡು ಚಮಚೆ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಹಾಕಿ ಆ ಕಡ್ಲೆಬೇಳೆ ಮುಣ್ಗು ಹಂಗೆ ನೀರು ಹಾಕಿ ಕುಕ್ಕರ್ದೊಳಗೆ ಒಂದು ಮೂರರಿಂದ ನಾಲ್ಕು ವಿಸಲ ಹೊಡಿಸ್ಬಿಡೋದ್ರಿ. ಇದಕ್ಕೆ ಉಳ್ಳಾಗಡ್ಡಿ ಒಂದು ಎರಡು ಮೂರು ಉದ್ದುದ್ದ ಹೆರ್ಚಿಟ್ಟುಕೊಂಡೇವಿ, ಕರಿಬೇವಿನ ಸೊಪ್ಪು ತೊಗೊಂಡೇವಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ, ಟೊಮೆಟೊ, ಆಮೇಲೆ ಹಸಿ ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡೀವಿ. ಆಮೇಲೆ ಗೋಧಿ ಹಿಟ್ಟು ತೊಗೊಂಡೀವಿ. ಈಗ ಗೋಧಿ ಹಿಟ್ಟು ತೊಗೊಂಡ ನಾವು ಅದಕ್ಕೆ ಉಪ್ಪು ಮಿಕ್ಸ್ ಮಾಡಕತ್ತಿದ್ದೀವಿ ರೀ ಚಪಾತಿಗೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಒಣದನ್ನು ಮಿಕ್ಸ್ ಮಾಡಕತ್ತಿದ್ದೇವೆ ರೀ. ಹಿಂಗೆ ಡ್ರೈ ಮಿಕ್ಸ್ ಮೊದಲು ಮಾಡ್ಕೊಂಡು ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟಷ್ಟು ನೀರು ಹಾಕಿ ಅದನ್ನು ಕನಕ ರೆಡಿ ಮಾಡ್ಕೊಳ್ಳೋದ್ರಿ. ಹಿಂಗೆ ಕನಕ ರೆಡಿ ಮಾಡಿರಂದ್ರೆ ಚಪಾತಿ ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ಗೋಧಿ ಹಿಟ್ಟಿನ ಚಪಾತಿ ಇವ ಒಂದು ವಿಶೇಷವಾದಂಥ ಚಪಾತಿ ಅದಾವ್ರಿ. ನಿಮ್ಗೆ ಮುಂದೆ ನಿಮ್ಗೆ ತೋರಿಸ್ತೀನಿ ನಾನು, ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿರಿ. ಈಗ ಕನಕ ನಾದಿ ಇದನ್ನು ಮುಚ್ಚಿ ರೆಸ್ಟಿಗೆ ಒಂದು ಹತ್ತು ನಿಮಿಷ ಬಿಟ್ಟು ಬಿಡೋಣ. ಇಲ್ಲಿ ಕುಕ್ಕರ್ ವಿಸಲಾಗೈತಿ, ಕಡ್ಲೆಬೇಳೆ ಮಸ್ತ್ ಕುದ್ದವ್ರಿ. ನೀವು ನೋಡ್ತಿರ್ಬೋದು, ಒಂದು ಎರಡು ಮೂರು ಕಾಳು ಹೆಚ್ಚಿಗೆ ತೋರ್ಸಾಕತ್ತೀವಿ ನಾವು. ಹಿಂಗೆ ಕುದ್ದು ಅಂದ್ರೆ ಕರೆಕ್ಟ ಪಲ್ಯ ಬರ್ತೈತೆ ರೀ. ಈಗ ನಾವು ಒಂದು ಖಾರು ಕಲ್ಲು ತೊಗೊಂಡೆ, ಖಾರು ಕಲ್ಲದಾಗ ಅವು ಹಸಿ ಮೆಣಸಿನ್ಕಾಯಿ ಏನಿದ್ವಲ್ಲ ಅವನ್ನ ಸಣ್ಣ ಸಣ್ಣ ಕಟ್ ಮಾಡಿ ಜಜ್ಕೊಳಕತ್ತೀವಿ ರೀ. ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊಬ್ಬರಿ, ಹಸಿ ಶುಂಠಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕೋದ್ರಿ. ಇಷ್ಟು ಹಾಕಿ ಅದನ್ನು ಸಣ್ಣಂಗೆ ಜಜ್ಕೊಂಬಿಡೋದ್ರಿ. ಇದಕ್ಕೆ ನಾವು ಪಲ್ಯಕ್ಕೆ ಇದನ್ನು ಬಳಸೋರ್ದೇವ್ರಿ. ಹಿಂಗೆ ನೀವು ಖಾರ ಕಲ್ಲಾಗ ಜಜ್ಜಿ ಬಳಸಿರಂದ್ರೆ ಈ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಕ್ಕತ್ರಿ. ಈ ಪಲ್ಯ ನೀವು ಒಂದು ಸಲ ಮಾಡಿರಂದ್ರೆ ಚಪಾತಿಗೆ ಇದು ಭಾಳ ಚಂದ ಕಾಂಬಿನೇಷನ್ ಆಕ್ಕತ್ರಿ. ಚಪಾತಿ, ಪೂರಿ, ರೊಟ್ಟಿ ಈ ಪಲ್ಯ ನೀವು ಮಾಡೋದು ಮರಿಬೇಡ್ರಿ. ಈಗ ನಾವು ಇದಕ್ಕೆ ಒಗ್ಗರಣೆಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕೀವಿ, ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚ್ರಿ. ಸ್ವಲ್ಪ ಉದ್ದುದ್ದ ಹೆರ್ಚಿರಂದ್ರೆ ಅಡುಗೆ ಭಾಳ ಚಲೋ ಆಕೈತ್ರಿ. ಪ್ರತಿಯೊಂದೂ ತುತ್ತಿನಾಗ ಉಳ್ಳಾಗಡ್ಡಿ ಸಿಗಬೇಕ್ರಿ. ಆ ಟೈಪ್ ಉಳ್ಳಾಗಡ್ಡಿ ಹೆರ್ಚಿ ಬಿಡ್ರಿ ನೀವು. ಈಗ ನಾವು ಅದಕ್ಕೆ ಟೊಮೆಟೊ ಬೆರೆಸೀವಿ. ಟೊಮೆಟೊ ಬೆರೆಸಿದ ನಂತರ ಒಂದು ಐದು ನಿಮಿಷ ಚಲೋದಂಗೆ ಬಾಡಿಸ್ಕೊಂಬಿಡೋದ್ರಿ ಅದನ್ನು. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರಿಸಿದ್ವಿ ನೋಡ್ರಿ. ಅರಿಶಿನ ಪುಡಿ ಸೇರಿಸಿ ಅಷ್ಟು ಮಸಾಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟವ್ರಿ. ಕಲರ್ ಚೇಂಜ್ ಆಗೈತಿ. ಈ ಥರದ್ದು ರುಚಿ ಹೆಂಗೆ ಬರ್ತೈತಲ್ಲ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ರೀ. ಆ ಹಸಿ ಖಾರ ಈಗ ನಾವು ಒಗ್ಗರಣೆಗೆ ಸೇರಿಸಿಬಿಟ್ಟು ನೋಡ್ರಿ. ಈಗ ನಮ್ಮ ಅಡುಗೆ ಮನೆ ಎಲ್ಲ ಘಮ್ಮನ ಐತ್ರಿ. ಇದ್ರೊಳಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಜಜ್ಜಿರ್ತೈತಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಈ ಕಡ್ಲೆಬೇಳೆ ನಾವು ಅದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಸೇರಿಸಿ ಚಲೋದಂಗೆ ಹಿಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ಇದಕ್ಕೆ ಮ್ಯಾಲೆ ನಾವು ಕೊತ್ತಂಬರಿ ಸೊಪ್ಪ ಆಮೇಲೆ ಕೊಬ್ಬರಿ ತುರಿ ಹಾಕಿ ಒಂದು ಸ್ವಲ್ಪ ನೀರು ಕಡಿಮೆ ಆಗೋ ತನಕ ಕುದಿಸಿಬಿಡೋದ್ರಿ. ನಿಮಗೆ ರಸ ರಸ ಬೇಕಪ್ಪ ಅಂತಂದ್ರೆ ನೀವು ಅನ್ನದ ಜೊತೆನೂ ತಿನ್ನೋರಿದ್ರಂದ್ರೆ ಸ್ವಲ್ಪ ರಸ ರಸ ಮಾಡಿರಿ. ಇಲ್ಲ ನಾವು ಚಪಾತಿ ಪೂರಿ ರೊಟ್ಟಿ ಜೋಡಿ ನಾವು ಹಿಂಗೆ ವಾರ ಒಂದು ಸ್ವ ಒಂದು ಸ್ವಲ್ಪ ನಮ್ಗೆ ರಸ ರಸ ಬ್ಯಾಡಪ್ಪ ಅಂತಂದ್ರೆ ಹಂಗೆ ಬಿಡ್ರಿ. ನಾವು ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡೀವಿ. ಈಗ ಚಪಾತಿ ಕನಕ ತೊಗೊಂಡು ನೋಡ್ರಿ, ಕರೆಕ್ಟಾಗಿ ಹದಾಗಿ ಬಂದೈತದ, ನೀವು ನೋಡ್ತಿರ್ಬೋದು. ಈಗ ನಾವು ಉಳ್ಳಿ ಮಾಡ್ಕೊಳತ್ತೀವಿ ರೀ. ನಮ್ಮ ಕಡೆ ಉಳ್ಳಿ ಅಂತಾರೆ, ಉಳ್ಳಿ ಅನ್ರಿ ಇಲ್ಲ ಪೇಡೆ ಅನ್ರಿ. ಕರೆಕ್ಟಾಗಿ ಹಿಂಗೆ ಪೇಡೆ ಮಾಡ್ಕೊಂಬಿಡೋದ್ರಿ. ಕನಕ ಕರೆಕ್ಟಾಗಿ ನೈಸಾಗಿ ಬಂದೈತಿ ನೋಡ್ರಿ. ಎರಡು ಉಳ್ಳಿ ಇಟ್ಟ ಒಮ್ಮೆ ಅದನ್ನು ತೀಡಾಕತ್ತಾರ್ರಿ. ಹಿಂಗೆ ಚಪಾತಿ ತಗಡ ಮೇಲೆ ನೀವು ಮಾಡ್ರಂದ್ರೆ ಚಪಾತಿ ಭಾಳ ಚಂದ ಬರ್ತಾವೆ ಮತ್ತು ಭಾಳ ಜಲ್ದಿ ಆಗ್ತಾವೆ ರೀ. ನೀವು ಪ್ರತಿಯೊಂದು ಸಲನೂ ಚಪಾತಿ ಹೊಳಸ್ಬೇಕಾಗಿಲ್ಲ. ಬರೇ ಕೆಳಗಿನ ತಗಡೈತಲ್ಲ ಅದನ್ನು ತಿರುಗಿಸ್ಕೊತಾ ಹೋದ್ರೆ ಚಪಾತಿ ಕರೆಕ್ಟಾಗಿ ಬಂದು ಬಿಡ್ತಾವೆ. ಈ ತಗಡ ಭಾಂಡಿ ಅಂಗಡಿ ಒಳಗೆ ಸಿಗ್ತಾವ್ರಿ. ನಿಮಗೂ ಸಿಕ್ತಂದ್ರೆ ತಗೋರಿ, ಇಂಥ ತಗಡ ಮೇಲೆ ಚಪಾತಿ ಮಾಡಿರಿ. ಯಾಕಂದ್ರೆ ಈ ತಗಡು ಇತ್ತಂದ್ರೆ ಸುಲಭವಾಗಿ ಸಣ್ಣ ಹುಡುಗರು ಚಪಾತಿ ಮಾಡ್ಬೋದು ರೀ. ಅಷ್ಟು ಭಾರಿ ಚಪಾತಿ ಆಗ್ತಾವೆ. ಈಗ ಒಂದು ತವೆ ಇಟ್ಕೊಂಡಿವಿ, ತವೆ ಕಾದೈತಿ. ತವೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸಿಡಿಸಿ ನಾವು ಚಪಾತಿ ಹಿಂಗೆ ಹೋಳ್ಗೆಗತ್ಲೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹೋಳ್ಗೆಗತ್ಲೆ ಹಾಕಿ ಚಪಾತಿ ಚಲೋದಂಗೆ ಬೇಯಿಸ್ಕೊಂಬಿಡೋದ್ರಿ. ಈಗ ನೋಡ್ತಿರ್ಬೋದು ಚಂದ ಉಬ್ಬಿ ಬರಾಯ್ತದ ನೋಡ್ರಿ. ಅಲ್ಲಿ ಎರಡು ಲೇಯರ್ ಕಾಣ್ಸಾಕತ್ತೈತಿ ಅದು. ಯಾಕಂದ್ರೆ ಎರಡು ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಮಾಡೀವಿ ನಾವು. ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಎಣ್ಣೆ ಸ್ವಲ್ಪ ಹಿಟ್ಟು ಹಚ್ಚಿ ಹಿಂಗೇನು ಮಾಡ್ತೀವಲ್ಲ, ಈ ಚಪಾತಿ ಪದರ ಚಪಾತಿ ರೀ ಅದು. ಹಿಂಗೆ ನಾವು ಎರಡು ಪದರ ಅಲ್ರಿ, ಹತ್ತು ಪದರಿನ ಚಪಾತಿನೂ ಮಾಡ್ಬೋದು. ಬಿಸಿದಿತ್ತಂದ್ರೆ ಹಿಂಗೆ ತೆಗೆದು ಬಿಡೋದು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಮುಂಜಾನೆ ಹೋಟೆಲ್ ಒಳಗೆ ಈ ಕಡ್ಲಿಬೇಳೆ ಉಸುಳೆ ಮತ್ತು ಚಪಾತಿ ನಾಷ್ಟಾಕ್ಕೆ ಅಂತೇಳಿ ಕೊಡ್ತಾರೆ ರೀ ನಮ್ಮ ಉತ್ತರ ಕರ್ನಾಟಕದೊಳಗೆ. ನೀವು ಅದನ್ನು ಸ್ಪೆಷಲ್ಲಾಗಿ ಅದನ್ನು ಸವಿಬೇಕ್ರಿ. ಅದ್ರದ್ದು ರುಚಿ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಈಗ ನಾವು ಕಡ್ಲಿಬೇಳೆ ಉಸುಳಿ ತೋರಿಸೀವಿ, ಚಪಾತಿ ಈಗ ಒಂದು ಚಪಾತಿ ತೋರಿಸಿದ್ವಿ, ಈಗ ಎರಡನೇ ಚಪಾತಿ ಲಟ್ಸಕತ್ತಾರ ನೋಡ್ರಿ. ಹಿಂಗೆ ತಗಡ್ ಮೇಲೆ ಚಪಾತಿ ಮಾಡ್ರಂದ್ರೆ ಅಲ್ಲಿ ಆ ಕಡೆ ಊಟಕ್ಕೆ ಕುಣ್ಸೋದು, ಈ ಕಡೆ ಚಪಾತಿ ಮಾಡೋದು. ಬಿಸಿದು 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 ಸರ್ವ್ ಮಾಡಿದ್ರೆ ಮಸ್ತ್ ಇಷ್ಟಪಟ್ಟು ತಿಂತಾರೆ. ಚಪಾತಿ ನೋಡ್ರಿ, ಒಂದು ಸೈಡ್ ಬೇದೈತಿ, ನಾವು ಅದಕ್ಕೆ ಎಣ್ಣೆ ಹಚ್ಚಾಕತ್ತಿದ್ದೀವಿ. ಎರಡು ಲೇಯರ್ ಚಪಾತಿ ರೀ. ನೀವು ಇದ್ರೊಳಗೆ ಎರಡು ಬಿಟ್ಟು ನಾಲ್ಕು ಮಾಡಿರಿ, ಆರು ಮಾಡಿರಿ, ಒಬ್ಬೊಬ್ಬರ ಹತ್ತು ಪದರಿನ ಚಪಾತಿನೂ ಮಾಡೋರು ಅದಾರ. ಹೆಣ್ಮಕ್ಳು ಅಷ್ಟು ಪರಿಣಿತರು ಇರ್ತಾರೆ ರೀ. ನೋಡ್ರಿ ಎಷ್ಟು ತೆಳ್ಳಗೆ ಬಂದೈತಿ, ಎಷ್ಟು ಕ್ಲಿಯರಾಗಿ ಬಂದೈತಿ. ಹಿಂಗೆ ಪದರ ಚಪಾತಿ ನೀವು ಮಾಡಿ ಕೊಡ್ರಿ ನಿಮ್ಮ ಮನ್ಯಾಗಿನವ್ರಿಗೆ, ಇಷ್ಟಪಟ್ಟು ತಿಂತಾರೆ. ಈಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಡ್ಲಿ ಬೇಳೆ ಉಸಳಿ ಆಮೇಲೆ ಪದರ ಚಪಾತಿ ರೆಡಿ ಆಗೈತಿ. ಪ್ಲೇಟ್ನಾಗ ನಾವೆಲ್ಲ ಸಜ್ಜು ಮಾಡಿ ಇಟ್ಕೊಂಡೇವಿ. ಈ ಥರದ ರುಚಿ ನೋಡ್ತೀವಿ ರೀ. ನೋಡ್ರಿ, ಈ ಕಡೆ ಪದರ ಚಪಾತಿನೂ ತೋರ್ಸಾಕತ್ತಿದ್ದೀವಿ, ಆಮೇಲೆ ಈ ಕಡೆ ಕಡ್ಲಿ ಬೇಳೆ ಉಸುಳಿನೂ ತೋರ್ಸಾಕತ್ತಿದ್ದೀವಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಪದರ ಚಪಾತಿ ಕಡ್ಲಿ ಬೇಳೆ ಉಸುಳೆ ಮಾಡಿ ಕೊಡೋದ ಮರಿಬೇಡ್ರಿ. ಯಾಕಂದ್ರೆ ಅಷ್ಟು ಭಾರಿ ರೆಸಿಪಿ ಐತಿದ. ಒಂದು ಸಲ ನೀವು ಮಾಡಿ ಕೊಟ್ರಂದ್ರೆ ಇದನ್ನು ಕೇಳ್ತಾರೆ ರೀ. ಮುಂಜಾನೆ ಉಪ್ಪಿಟ್ಟ, ಅವಲಕ್ಕಿ, ಹಾಂ ದೋಸೆ, ಪೂರಿ ಇವನ್ನೆಲ್ಲ ತಿಂದು ಬೇಜಾರಾಗಿರ್ತೈತಲ್ಲ, ಮಸ್ತ್ ಆರೋಗ್ಯಕರವಾದಂಥ ಈ ರೆಸಿಪಿ ಮಾಡಿಕೊಡ್ರಿ. ಸ್ಕಿಪ್ ಮಾಡಲ್ದೆ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.